ಕಳಪೆ ಕಾಮಗಾರಿ ಕಾಕನೂರು ಗ್ರಾಮಸ್ಥರ ಆರೋಪ. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಸಂತಬೆನ್ನೂರು ಹೋಬಳಿಯ ಕಾಕನೂರು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಪಾದಚಾರಿ ರಸ್ತೆ ನಿರ್ಮಾಣವಾಗುತ್ತಿದ್ದು, ಈ ರಸ್ತೆಯು ಬಹಳ ದಿನದಿಂದ ಕಾಮಗಾರಿ ಪ್ರಾರಂಭವಾಯಿತು. ಆದರೆ ಈಗ ಮಳೆಗಾಲವಾಗಿರುವುದರಿಂದ ಈ ಕಾಮಗಾರಿಯು ವ್ಯವಸ್ಥಿತ ರೀತಿಯಲ್ಲಿ ಆಗದೆ ಕಳಪೆ ಮಟ್ಟದ್ದಾಗಿ ಪರಿಣಮಿಸುತ್ತಿದೆ ಎಂದು ಕಾಕನೂರು ಗ್ರಾಮದ ಸಾರ್ವಜನಿಕರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಣ್ಣಪ್ಪನವರಿಗೆ ತಿಳಿಸಿದ್ದಾರೆ. ಸ್ಥಳಕ್ಕೆ ಅಣ್ಣಪ್ಪನವರು ಬಂದು ಕಾಮಗಾರಿಯನ್ನ ಪರಿಶೀಲಿಸಿ ಸಂಬಂಧಪಟ್ಟ ಗುತ್ತಿಗೆದಾರರು ಮತ್ತು ಇಂಜಿನಿಯರ್, ಸ್ಥಳೀಯ ಶಾಸಕರು ಕಾಮಗಾರಿ ನಡೆಯುವಂತಹ ಸ್ಥಳಕ್ಕೆ ಬಂದು ಪರಿಶೀಲಿಸಿ ಸರ್ಕಾರದ ಹಣ ಮತ್ತು ಜನರ ತೆರಿಗೆ ಹಣ ವ್ಯರ್ಥವಾಗದಂತೆ ಜಾಗೃತಿ ವಹಿಸಿ ಕೆಲಸವನ್ನ ಮಾಡಬೇಕು ಎಂದು ವಾಹಿನಿಯ ಮುಖಾಂತರ ಎಚ್ಚರಿಸಿದರು. Arun Kumar Kulenur, NKS TV4 news, Davanagere.
ನಾನು ಕಾಕನೂರು ಗ್ರಾಮ ಪಂಚಾಯತಿ ಸದಸ್ಯ ಅಣ್ಣಪ್ಪ ಅಂತೇಳಿ. ನಮ್ಮೂರಿನಲ್ಲಿ ಫುಟ್ಪಾತ್ ಕಾಮಗಾರಿ ಆರಂಭ ಆಗಿ ಸುಮಾರು ದಿನ ಆಗೈತೆ. ಸುಮಾರು ದಿನ ಅಂದರೆ ಮಳೆ ಬಂದಾಗಿನಿಂದ ತುಂಬ ತಗ್ಗು ಬಿದ್ದು ಇದಾಗೈತೆ. ಅದರಲ್ಲೇ ಕೂಡ ಸ್ಟೀಲ್ ಗ್ರಿಲ್ ತುಕ್ಕು ಹಾಕ್ತಾ ಇದ್ದಾರೆ. ಇದು ಹೆಂಗೆ ಬಿಗಿ ಆಗ್ತತೆ? ಹಿಂಗಾಗಿ ಬರ್ತಕ್ಕಂಥ ಸರ್ಕಾರದ ಹಣ ಎಲ್ಲ ಸುಮ್ಮನೆ ಪೋಲಾಗಿ ಹೋಗ್ತತೆ. ಕೆಲಸ ಕಾಮಗಾರಿ ಬಂದೋಬಸ್ತಾಗಿ ಆಗ್ಬೇಕು. ಹಂಗಾಗಿ ಸಾರ್ವಜನಿಕರಿಂದ ಬಂದಂತಕ್ಕಂಥ ದೂರಿನ ಮೇರೆಗೆ ನಾನು ಈ ಸ್ಥಳಕ್ಕೆ ಬಂದು ಇದನ್ನು ನೋಡಿದಾಗ, ನ್ಯೂಸ್ನವ್ರು ಬಂದು ನಾನು ಕೇಳಿದಾಗ ನಾನು ಇದಕ್ಕೆ ಮಾಹಿತಿ ಕೊಟ್ಟಿದ್ದೀನಿ. ಕೆಲಸ ಯಾವುದೇ ಆಗಲಿ, ಯಾರೇ ಮಾಡಲಿ, ನೀಟಾಗಿ ಮಾಡ್ಬೇಕು ಅನ್ನೋದು ಒಂದೇ ಒಂದು ಉದ್ದೇಶದಿಂದ ನಾವು ಈಗ ಇದು ಸಂಬಂಧಪಟ್ಟ ಇಂಜಿನಿಯರು, ಕಾಂಟ್ರಾಕ್ಟ್ರು ಇವ್ರು ಬಂದು.
ನಾವು ಕೂಲಿ ಮಾಡೋ ಸರ್, ಕೆಲಸ ಮಾಡಿ ಅಂದಿದ್ದಕ್ಕೆ ಬಂದು ಮಾಡ್ತಾಯಿದ್ದೀವಿ.
ಇದೆಲ್ಲ ಸಿಂಕ್ ಆಗಿದೆ.
ಹ್ಞೂ ಸರ್, ಎಲ್ಲ ಸಿಂಕ್ ಆಗಿದೆ.
ಮೇಸ್ತ್ರಿ
ಮೇಸ್ತ್ರಿ ಬರ್ತಾರೆ.